ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನ ಪೂರ್ಣಗೊಳಿಸಬೇಕು ಎಂದು ಆಗ್ರಹಿಸಿ ಬಾಗಲಕೋಟೆಯಲ್ಲಿ ಕಳೆದ ಐದು ದಿನಗಳಿಂದ ನಡೆಯುತ್ತಿರುವ ಉಪವಾಸ ಧರಣಿ ಸತ್ಯಾಗ್ರಹದಲ್ಲಿ ವಿಜಯಪುರದ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಪಾಲ್ಗೊಂಡು ಬೆಂಬಲ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನ ಪೂರ್ಣಗೊಳಿಸಲು ಈ ವರ್ಷದ ಬಜೆಟ್ನಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಮೀಸಲು ಇಡಬೇಕು ಎಂದು ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದರು. ಬೆಳಗಾವಿಯಲ್ಲಿ ನಡೆಯುವ ಅಧಿವೇಶನದಲ್ಲಿ ಈ ವಿಷಯವಾಗಿ ಹೋರಾಟ ಮಾಡಲಾಗುವುದು ಎಂದು ಅವರು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಎಸ್ಆರ್ ಪಾಟೀಲ, ಬಿಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರು ಮಾಜಿ ಸಚಿವ ಅಜಯ್ ಕುಮಾರ್ ಸರ್ನಾಯಕ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಪ್ರಸ್ತಾಪ ಮಾಡಿದೆ, ಏನ್ರಿ ಇದೇನು ಆ ರೈತರನ್ನ ಬೇರೆ ಮಾಡ್ತೀರಿ, ಈ ರೈತರನ್ನ ಮಾಡ್ತೀರಿ, ಅವ್ರಿಗೊಂದು ರೇಟ್ ಹೇಳ್ತೀರಿ, ಇವ್ರಿಗೊಂದು ರೇಟ್ ಹೇಳ್ತೀರಿ, ಏನು ಫಲವತ್ತತೆ ಒಳಗೆ ಏನಾರು ವ್ಯತ್ಯಾಸ ಇತ್ತು, ಏನು ನಿಮ್ಮ ಮನಸ್ಸಿನಾಗ ಏನಾರು ವ್ಯತ್ಯಾಸ ಇತ್ತು ಅಂದಾಗ ಕಾರಜೋಳರು ಎದ್ದು ನಿಂತು ಹೇಳಿದ್ರು, ಇಲ್ಲ ಗೌಡ್ರ ಹಂಗಿಲ್ಲ, ಎರಡೂ ಭಾಗದವರಿಗೆ ಸಮಾನವಾದಂತ ಪರಿಹಾರವನ್ನು ಕೊಡ್ತೀವಿ ಅನ್ನೋಂಥದ್ದು ಘೋಷಣೆ ಮಾಡಿದಾಗ ನಾನೇ ಮಾತಾಡಿದೆ. ಜಿಲ್ಲೆ ಅಭಿವೃದ್ಧಿ ಬಂದಾಗ, ದೇಶದ ಬಗ್ಗೆ ಬಂದಾಗ ನಾವು ಏನ್ ಕಡಾಂಬಡಿ ಮಾತಾಡ್ತೀವಿ, ಅದಕ್ಕೆ ಹೊರಗೆ ಹಾಕೋದಾಗಲ್ಲ. ಹಳೆ ಹಳೆ ನಾನು ಹೊರಗೆ ಹಾಕೋದು ಹಳೆ ಮಾತಾಗಿ ಮನ್ಯಾಗ ಮೂಲಿಗೆ ಮೂಲ್ಯಾಗ ಹೋಗಿ ಕುಂಡ್ರೋದು ಐತು, ಆದ್ರೆ ಆಗಲಿಲ್ಲ. ಕೃಷ್ಣೇ ಮೇಲಾಣೆ ಹತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತೀನಿ ಅಂದ್ರು. ಅಂದಿದ್ ಕರೆಯ ಎಲ್ಲಿ ಆಲ್ಮಟ್ಟಿ ಇದು ಸಾರಿ ಕೂಡಲ ಸಂಗಮದಾಗ ಆಣಿ ಮಾಡಿದ್ರಿಲ್ಲ. ನಾ ಎಂ ಎಲ್ ಸಿದ್ದ ಪ್ರಶ್ನೆ ಕೇಳಿದೆ, ಇವರೆಲ್ಲ ಇಟ್ಟು ಹೇಳ್ಬಿಟ್ರೆ ಆಯ್ತು ಅಂತೇಳಿ ಮುಂದೆ ಅವಕಾಶ ಕೊಡ್ಲಿಲ್ಲ ಅಂತೇಳಿ. ಏನೂ ಇಲ್ಲ, ನಾಳೆ ಸದನ ಚಾಲು ಆಗಲಿ, ನಾ ಎದ್ದು ನಿಂತು ಸ್ಪೀಕರ್ ಹೇಳ್ತೀನಿ, ಮೊದಲು ಕೃಷ್ಣಾ ನೀರು ನೀರಾವರಿ ಮತ್ತು ಉತ್ತರ ಕನ್ನಡ ಅಭಿವೃದ್ಧಿ ಬಗ್ಗೆ ಚರ್ಚೆ ತಗೊಳ್ಳೇಬೇಕು. ತಗೋದೇ ಇದ್ರೆ ನಾನು ಧರಣಿ ಕೊಂಡಿರ್ತೀನಿ. ನೀವು ಅವಾಗ ಹಿಂದೆ ನಾವೆಲ್ಲ ಹೆಂಗೆ ಹೋರಾಟ ಮಾಡಿವಲ್ಲ, ಇಡೀ ಬಾಗಲಕೋಟೆ ಬಂದು ಈಗಾಗಲೇ ಮಾಡೀರಿ, ಬಾಗಲಕೋಟೆ ಬಂದು ಎಲ್ಲ ಆಗ್ಯಾವ. ಏಳು ಜಿಲ್ಲಾದಾಗ ಸಂಪೂರ್ಣ ಬಂದ್ ಮಾಡುವಂತದ್ದನ್ನು ನೀವು ಹೋರಾಟದ ಕರೆ ಕೊಡಬೇಕು. ವಿಧಾನಸೌಧ ಅಳಿಗಾಡಿ ಹೋಗ್ಬೇಕು, ಎಲ್ಲ ಎಮ್ ಎಲ್ ಎಗಳು ಎದ್ದು ನಿಂತು ನಾವು ತಯಾರದೀವಿ. ನಾನಂತೂ ಯಾವಾಗಲೂ ರೆಡಿ. ನೀವೆಲ್ಲ ಎಮ್ ಎಲ್ ಎಗಳು ತಾಕೀತ್ ಮಾಡ್ರಿ, ಏನಂದ್ರ ನಾಳೆ ನೀ ಎದ್ದು ನಿಂದಿರ್ಲಿಲ್ಲ ಅಂದ್ರ ಮುಂದಿನ ಸಲ ನಮ್ಮ ಊರಾಗ ಬರ್ಸಿಕೊಡುದಿಲ್ಲ. ನೀವು ಇಟ್ಟೇ ಹೇಳ್ರಿ ಅವ್ರಿಗೆ, ನೀವು ಖಡಕ್ ಮಾತಾಡೋದು ಕಲೀರಿ. ಏ ನಮ್ಮ ಜಾತಿ ಎಮ್ ಎಲ್ ಎ ಅದಾನ, ಏ ನಮ್ಮ ಪಾರ್ಟಿ ಅದಾನ ಅಂತ ನೀವು ಮುಲಾಜ್ ನೋಡ್ರಿ. ಎಷ್ಟು ಮಂದಿ ನೀವು ಎಮ್ ಎಲ್ ಎ ಎಂ ಪಿಗಳ ಬಲ್ಲಿ ಹೋಗಿ ಕೆಲಸ ಮಾಡ್ಕೊರೋದಿರಿ? ಎಷ್ಟು ಮಂದಿ ಹೋಗ್ತೀರಪ್ಪ ಎಮ್ ಎಲ್ ಎಗಳ ಬಲ್ಲಿ? ನೀವೇನು ಸಾಮಾನ್ಯ ರೈತರಿ ಅಂದ್ರೆ ಹೋಗಿರ?
ಆ ಎಲ್ಲರಿಗೂ ತಾಕೀತು ಕೊಡ್ರಿ, ನೋಡ್ರಿ ನೋಡ್ರಿ ಹೆಂಗಾಗೋದಿಲ್ಲ ಹಾಗೆ ಮತ್ತೆ ಸುಮ್ ಸುಮ್ಮನೆ ಎಲ್ಲರೂ ಬಂದವರು ಅದೊಂದು ಕಲ್ತ್ಬಿಟ್ಟಾರ. ನಮ್ಮ ಸರ್ಕಾರ ಬಂದ್ರೆ ಏನು ನಲವತ್ತು ಸಾವಿರ ಕೋಟಿ ಕೊಡ್ತೀವಿ, ಕೃಷ್ಣ ಮೇಲ್ದಂಡೆ ಯೋಜನೆ ಮಾಡ್ತೀವಿ, ರಕ್ತದಿಂದ ಬರೆದು ಕೊಡ್ತೇವೆ. ಯಾವ ಮಕ್ಕ ರಕ್ತ ಬೇಕಾಗಿಲ್ಲ ನಿಮ್ಮ ರಕ್ತ ತಗೊಂಡು ಏನು ಬೆಂಕಿ ಹಚ್ಚೋದವ, ನೀರಾವರಿ ಮಾಡ್ರೋ ಪುಣ್ಯಾತ್ಮ ಬಿಟ್ಟು ರಕ್ತದಿಂದ ಬರ್ಕೊಡ್ತೀವಿ, ನಮ್ಮ ಪ್ರಾಣ ಹೋಗಲಿ. ಇವು ಯಾವ ಡೈಲಾಗ್ಗಳು ಕೆಲಸ ಆಗೋದಿಲ್ಲ. ನೀವು ಏನಾದರೂ ಹೋರಾಟ ಗಟ್ಟಿಯಾಗಿ ಪಕ್ಷಾತೀತ ಜಾತ್ಯತೀತ ನೋಡ್ರಿ, ಒಂದು ನೀರಾವರಿ ಒಂದು ಆಯ್ತಂದ್ರ ಇಡೀ ಊರಿನ ಆರ್ಥಿಕ ವ್ಯವಸ್ಥೆನ ಬದಲಾವಣೆ ಆಗ್ತದೆ. ನಿಮ್ಗೇನೂ ಬೇಕಾಗಿಲ್ಲ, ಎಲ್ಲರೂ ಭಾಷಣ ಮಾಡ್ತಾರೆ, ಹತ್ತು ತಾಸು ಕರೆಂಟ್ ಕೊಡ್ರಿ, ನೀರಾವರಿ ಕೊಡ್ರಿ. ಈ ನಾಳೆ ಬಜೆಟ್ ಬರ್ತದೆ. ಈ ಅಧಿವೇಶನ ಮಗ ನೆಕ್ಸ್ಟ್ ಯಾವುದು ನಮ್ಮ ಬಜೆಟ್. ಈಗ ನೀವು ಪ್ರೆಷರ್ ಮಾಡ್ಕೋತ ಬೆಳಗಾವಿ ಅಧಿವೇಶನದಲ್ಲಿ ಒಂದು ಠರಾವು ನಿರ್ಣಯ ಆಗ್ಬೇಕು. ಏನಂದ್ರೆ ಮುಂದಿನ ಬಜೆಟ್ನಲ್ಲಿ ಕೇವಲ ಕೇವಲ ಕೃಷ್ಣಾ ಮೇಲ್ದಂಡೆ ಯೋಜನೆಯ ನೀರಾವರಿಗಾಗಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ನಾನು ಇಡ್ತೀನಿ ಅನ್ನೋಂಥ ಘೋಷಣೆಯನ್ನು ಈಗ ಮಾಡಬೇಕು. ನಾಳೆ ಬಜೆಟ್ನಾಗ ಇರ್ಲಿಲ್ಲ ಅಂದ್ರೆ ಎಲ್ಲರೂ ಕೂಡಿ ಬಾಯಿಗೆ ಇಳಿದು ಹೋರಾಟ ಮಾಡಬೇಕು.